ನಾನಿಷ್ಟ ಇಲ್ವಾ? ಅನಿವಾರ್ಯತೆಯಿಂದ ಒಂದನ್ನು ಕಳ್ಕೊಳ್ಳೋದಕ್ಕೂ ತುಂಬ ವ್ಯತ್ಯಾಸ ಇದೆ ಅಲ್ವಾ ಮಾವ?
ನಾಳೆ ಸೆಪ್ಟೆಂಬರ್ 19ರಂದು ರಾಜ್ಯಾದ್ಯಂತ ಬಿಡುಗಡೆಗೊಳ್ಳುತ್ತಿರುವ ಜೊತೆಯಾಗಿ ಹಿತವಾಗಿ ಚಲನಚಿತ್ರ. ಅಪ್ಪ ಮಗನ ಬಾಂಧವ್ಯದ ಕಥೆಯನ್ನು ಹೊಂದಿರುವ ಅಪ್ಪಟ ಉತ್ತರ ಕರ್ನಾಟಕದ ಚಲನಚಿತ್ರ. ಬೆಳಗಾವಿಯ ಹುಡುಗ ಅಗಸ್ತ್ಯ ನಟನೆ ಮಾಡಿರುವ ಅದ್ಭುತ ಚಲನಚಿತ್ರ. ಸುಮಾರು 80ರಷ್ಟು ಬೆಳಗಾವಿಯಲ್ಲಿ ಚಿತ್ರೀಕರಣಗೊಂಡಿರುವ ಏಕೈಕ ಚಿತ್ರ. ರಾಜ್ಯಾದ್ಯಂತ ಹಾಗೂ ರಾಯಬಾಗ ತಾಲೂಕಿನ ದತ್ತ ಚಿತ್ರಮಂದಿರ ಹಾಗೂ ಹಾರುಗೇರಿ ಚಂದ್ರಮ ಚಿತ್ರಮಂದಿರಗಳಲ್ಲಿ ಬಿಡುಗಡೆಯಾಗಲಿದೆ. ನಿಮ್ಮ ಮನೆ ಮಗನ ನಟನೆಯನ್ನು ಎಲ್ಲರೂ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಆನಂದಿಸಿ ಎಂದು ಸುದ್ದಿಗೋಷ್ಠಿಯಲ್ಲಿ ಬೆಳಗಾವಿಯ ಹುಡುಗ ನಟ ಅಗಸ್ತ್ಯ ಮಾತನಾಡಿದರು.
ಮೊದಲೇದಾಗಿ ಹೇಳ್ಬೇಕಂದ್ರೆ ನಾ ಬೆಳಗಾವಿ ಹುಡುಗ, ಇಲ್ಲೇ ಲೋಕಲ್ ಇರುವಂಥ ಒಬ್ಬ ಹುಡುಗ, ಒಬ್ಬ ಪುಟ್ಟ ಹುಡುಗ. ಇಲ್ಲಿ ಒಂದು ಸಿನಿಮಾ ಮಾಡಬೇಕಂತ ಒಂದು ಕನಸು ಕಂಡಿದ್ದೆ. ಆ ಕನಸು ನನಸಾಗ್ಬೇಕಂದ್ರೆ ನನಗೊಂದು 15 ವರ್ಷ ಟೈಮ್ ಹಿಡೀತು. ಬಟ್ ಆದರೂ ಅದನ್ನೆಲ್ಲನೂ ಇದನ್ನು ಮಾಡಿಕೊಂಡು ನಮ್ಮ ಭಾಗದೊಳಗೆ ಒಂದು ಸಿನಿಮಾ ಮಾಡಬೇಕು ಅಥವಾ ಸಿನಿಮಾ ಇಂಡಸ್ಟ್ರಿಗೆ ಬರಬೇಕು ಅಥವಾ ಸಿನಿಮಾ ನಟ ಆಗ್ಬೇಕಂದ್ರೆ ಬಹಳ ಕಷ್ಟ ಐತಿ. ಸೊ ಅದನ್ನೆಲ್ಲ ಬದಿಗಿಟ್ಟು ಇವತ್ತು ಒಂದು ಒಂದು ಒಳ್ಳೆ ಕೌಟುಂಬಿಕ ಒಂದು ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ಸೊ ಅದಕ್ಕೆ ಎಲ್ರದ್ದು ಸಪೋರ್ಟಿಗೆ ನನಗೆ ಭಾಳ ಬೇಕಾಗೈತಿ. ಯಾಕಂತಂದ್ರೆ ನೀವೆಲ್ಲರೂ ನನ್ನ ಬೆಳೆಸಿ ಹರ್ಸಿದ್ರನ ನನಗೆ ಮುಂದೆ ಒಂದು ನೆಲೆ ಸಿಗೋದು. ಅದಕ್ಕೆ ದಯವಿಟ್ಟು ನಾನು ಎಲ್ರಿಗೂ ಕೇಳ್ಕೊಳ್ಳೋದೇನಂದ್ರೆ, ನನ್ನ ಸಿನಿಮಾ ಸೆಪ್ಟೆಂಬರ್ 19ಕ್ಕೆ ರಾಜ್ಯಾದ್ಯಂತ ಬಿಡುಗಡೆ ಆಗತೈತಿ. ಅದೇ ರೀತಿ ಬೆಳಗಾವಿಯೊಳಗೆ ಪ್ರಕಾಶ್ ಶೆಟ್ರು PVR INOX ಕಡೆ ರಿಲೀಸ್ ಆಗತೈತಿ. ಬಿಗ್ ಸಿನಿಮಾ ಎಲ್ಲ ಕಡೆ ರಿಲೀಸ್ ಆಗತೈತಿ ನನ್ನ ಸಿನಿಮಾ. ಸೊ ಒಂದು ಏನು ಹೇಳ್ಕೋಬೇಕು ಅಂತ ಅಂದ್ಕೊಂಡಿವಿ ಅಂದ್ರೆ, ಬಹಳ ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡೀವಿ. ಇದ್ರ ಒಳಗೆ ನಾನಾಗಿರ್ಬೋದು ಅಥವಾ ಸುವರ್ತ ಅವ್ರಾಗಿರ್ಬೋದು ಅಥವಾ ನಮ್ಮ ಡೈರೆಕ್ಷನ್ ಟೀಮು ಎಲ್ಲರೂ ನಾವು ಬಹಳ ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡ್ಕೊಂಡು. ಯಾಕಂತಂದ್ರೆ ಮಳೆ ಇಲ್ಲಿ ಬೆಳಗಾವಿ ಒಳಗೆ ಮಳೆ ಅಂದ್ರೆ ಗೊತ್ತೈತೆ, ಕಂಟಿನ್ಯೂ ಸಿನಿಮಾ ಒಳಗೆ ನೀವು ನೋಡ್ಬೇಕಂದ್ರೆ 60% ಮಳೆ ಒಳಗನ ಐತೆ. ಮಲೆನಾಡು ಪ್ರದೇಶದ ಥರ ಈ ಸಿನಿಮಾ ಶೂಟ್ ಆಗೈತಿ. ಆಮೇಲೆ ಅಪ್ಪನ ಕ್ಯಾರೆಕ್ಟ್ರು ಬಂದು ಆನಂದ್ ನಿನಾಸಂ ಅವರು ಕೂಡ ಬಹಳ ಚಲೋ ಆ್ಯಕ್ಟ್ ಮಾಡಿದ್ದಾರೆ. ಯಾಕಂತಂದರೆ ಅಪ್ಪ ಮಗಂದ ಒಂದು ಬಾಂಧವ್ಯ ಇರೋದು ಏನೈತಿ ಈ ಸಿನಿಮಾ ಒಳಗೆ, ಈ ಸಿನಿಮಾನ ಯಾಕೆ ನೋಡಬೇಕು, ಜೊತೆಯಾಗಿ ಹಿತವಾಗಿ ಯಾಕೆ ನೋಡಬೇಕು ಅಂದ್ರೆ ಅದಕ್ಕೆ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಒಂದು ತಂದೆ ಮಗನ ಬಾಂಧವ್ಯ, ಆಮೇಲೆ ಒಂದು ಪ್ರೀತಿ, ಇದ್ರೊಳಗೆ ಮೂರೂ ನೋಡೋಕೆ ಸಿಗ್ತಾವ. ನಮ್ಮ ಭಾಗದೊಳಗೆ ಅಂದ್ಕೂಡಲೇ ಎಲ್ಲರಿಗೂ ಅನ್ಕೊಂಬಿಟ್ಟಿರ್ತಾರೆ ಕ್ವಾಲಿಟಿ ಏನೋ ಇರ್ಬೋದೇನೋ ಅಥವಾ ಹೆಂಗೋ ಕಾಂಟೆಂಟ್ ಇರ್ಬೋದೇನೋ, ಏನೇನೋ ಅನ್ಕೊಂಬಿಡ್ತಾರೆ. ಬಟ್ ನನ್ನ ಸಿನಿಮಾ ಹೇಳ್ತೇನೆ, ನಾನು ಕೈ ಮುಗಿದು ಎಲ್ರಿಗೂ ಹೇಳ್ತೀನಿ, ನನ್ನ ಸಿನಿಮಾ ಭಾಳ ಚಲೋ ಐತಿ. ಯಾರೋ ಒಂದು ಬೇರೆ ಪ್ರದೇಶದವ್ರು ಬಂದಾಗ ಅಥವಾ ಬೇರೆ ಅನ್ಯ ಭಾಷಿಗರು ಬಂದಾಗ ಎಷ್ಟು ಸಪೋರ್ಟ್ ನಮ್ಮ ಕಡೆ ಸಿಗ್ತೈತೋ ಅದೇ ರೀತಿ ಈ ಕನ್ನಡ ಸಿನಿಮಾಗೆ ಸಿಗಲಿ ಅಂತ ನಾ ಬೇಡ್ಕೊಳ್ಳೋದು. ಇತ್ತೀಚೆಗೆ ಸಿನಿಮಾ ಚಿತ್ರಮಂದಿರಕ್ಕೆ ಹೋಗೋದು ಕಡಿಮೆ ಮಾಡಿದ್ದಾರೆ ಎಲ್ಲರೂ. ಎಲ್ಲ OTT ಬಂದಮೇಲೆ ಎಲ್ಲನೂ ಕಡಿಮೆ ಆಗೈತೆ. ಬಟ್ ದಯವಿಟ್ಟು ಸಿನಿಮಾ ಥಿಯೇಟ್ರಿಗೆ ಹೋಗಿ ಫ್ಯಾಮಿಲಿ ಸಹ ನೀವೆಲ್ಲರೂ ಸಿನಿಮಾ ನೋಡ್ಬೋದು. ಯಾಕೆ ಈ ಸಿನಿಮಾ ನೋಡಬೇಕು ಅಂದ್ರೆ ಅಸಭ್ಯ ಇಲ್ಲ, ಅಸಹ್ಯ ಇಲ್ಲ ಹಂಗಂತೇಳಿ ಅಂತಂದು ಓಲ್ಡ್ ಜನ್ರೇಷನ್ ಥರ ಸಿನಿಮಾನೂ ನಾ ಮಾಡಿಲ್ಲ. ಇವಾಗಿನ ಜನಕ್ಕೆ ಏನು ಬೇಕು, ಹಳೆ ಜನಕ್ಕೆ ಏನು ಬೇಕು, ಪ್ರತಿಯೊಬ್ಬರಿಗೂ ಏನು ಬೇಕು ಅದನ್ನು ನಾ ನೋಡಿಕೊಂಡು ಈ ಸಿನಿಮಾ ಮಾಡಿದ್ದೀನಿ. ಸೊ ದಯವಿಟ್ಟು ನಾನು ಕೇಳ್ಕೊಳ್ಳೋದು ಅಷ್ಟೇ, ಈ ಸಿನಿಮಾ ನೀವು ನೋಡ್ರಿ, ಬೆಳೆಸ್ರಿ, ಹರಸ್ರಿ. ಎಲ್ಲರೂ ಮೀಡಿಯಾದವರು ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಿ ಅಂತ ನಾ ತಿಳ್ಕೊಂಡೇವಿ. ಯಾಕಂದ್ರೆ ನಿಮ್ಮ ಒಂದು ಒಂದು ಸ್ಟೋರಿನೂ ನಮಗೆ ಏನು ಇಡ್ತೀರಿ, ನಮಗೆ ಭಾಳ ಹೆಲ್ಪ್ ಆಗ್ತೈತಿ.
ನಿಮ್ಮ ಕಡೆ ಆ ಶಕ್ತಿ ಐತಿ. ಒಬ್ಬ ಬೆಳಗಾವಿ ಹುಡುಗನ ನೀವು ಬೆಳೆಸುವಂಥ ಶಕ್ತಿನೂ ನಿಮ್ಮಲ್ಲೈತಿ. ದಯವಿಟ್ಟು ನೀವೆಲ್ಲರೂ ಕೂಡಿ ನನಗೆ ಸಪೋರ್ಟ್ ಮಾಡಿರಿ. ನಾನು ಇಷ್ಟ ಹೇಳ್ಕೊಳ್ಳೋದು. ಅದೇ ರೀತಿ ನಮ್ಮ ಪ್ರತೀಕ್ ಆಗಿರ್ಬೋದು, ವಿನೋದ್ ಮಾಸ್ಟರ್ ಆಗಿರ್ಬೋದು, ಅದೇ ರೀತಿ ಎಲ್ಲರೂ ಇವರು ನನಗೆ ಸಪೋರ್ಟ್ ಮಾಡ್ಯಾರ. ಈ ಸಿನಿಮಾ ಒಂದು ಆಗಕ್ಕೆ ನಮಗೆ 3 ವರ್ಷ ಕಷ್ಟಪಟ್ಟೆವು. ಪ್ರತಿಯೊಬ್ಬರು ಕೇಳೋರು, ಯಾವಾಗ ನಿನ್ನ ಸಿನಿಮಾ ರಿಲೀಸ್ ಆಗ್ತೈತೋ, ಯಾವಾಗ ನಿನ್ನ ಸಿನಿಮಾ ರಿಲೀಸ್ ಆಗ್ತೈತೋ. ಸಿನಿಮಾದ ಪ್ರೊಸೆಸ್ ಮುಗಿಯಕ್ಕೆ ಭಾಳ ಲೇಟ್ ಆಯ್ತು. ಯಾಕಂತಂದ್ರೆ ಯಾರೋ ನಮಗೆ 100 ರೂಪಾಯಿ ದುಡ್ಡು ಕೊಟ್ಟು ನನ್ನ ಸಿನಿಮಾ ನೋಡ್ತಾರಂದ್ರೆ ಅದಕ್ಕೊಂದು ಇದನ್ನಿರ್ಬೇಕು, ವ್ಯಾಲ್ಯೂ ಇರಬೇಕು. ಸುಮ್ಮ ಏನೋ ಬೆಳಗಾವಿದವ ಮಾಡ್ಯಾನೋ, ನಮ್ಮ ಹುಡುಗ ಮಾಡ್ಯಾನೋ ಅನ್ನೋ ಕನ್ಸರ್ನ್ ಅಲ್ಲ. ನಾನು ಕೂಡ ನಿಮಗೆ ಅದೇ ರೀತಿ ಆದಂಥ ಒಂದು ಒಳ್ಳೆ ಕ್ವಾಲಿಟಿ ಕೊಡಬೇಕು, ಅದು ನನ್ನ ಆಸೆ. ಅದಕ್ಕೋಸ್ಕರ ನಾನು 3 ವರ್ಷ ಸಿನಿಮಾ ಲೇಟ್ ಮಾಡಿದ್ದೀನಿ. ಬಟ್ ಭಾಳ ಚಲೋ ಸಿನಿಮಾ ಮಾಡೇನಿ, ಭಾಳ ಒಳ್ಳೆ ಸಿನಿಮಾ ಮಾಡೇನಿ. ದಯವಿಟ್ಟು ಇನ್ನೊಂದ್ಸಲ ಹೇಳ್ತೇನೆ ಕೇಳ್ರಿ, ಈ ಸಿನಿಮಾ ಎಲ್ರಿಗೂ ತೋರಿಸ್ಬೇಕು. ಈ ಮೀಡಿಯಾದವ್ರು ಎಲ್ಲರೂ ನೀವು ಅಟ್ಟರು ಸಿನಿಮಾನ ಪ್ರಚಾರ ಮಾಡಿರಿ, ಚಲೋ ತಮಗೆ ಪ್ರಚಾರ ಮಾಡಿರಿ. ಅದೇ ರೀತಿ ಜನಗಳೆಲ್ಲರೂ ಪ್ರಚಾರ ಮಾಡಿರಿ. ಒಂದು ಉತ್ತರ ಕರ್ನಾಟಕದ ಸಿನಿಮಾ, ಒಂದು ಉತ್ತರ ಕರ್ನಾಟಕದ ಸಿನಿಮಾ ಎಲ್ಲ ಭಾಷೆಗೂ ಡಬ್ ಆಗೋಂಗೆ ನಿಮ್ಮ ಕಡೆ ಶಕ್ತಿ ಐತಿ, ಅದನ್ನು ನೀವು ಮಾಡಿರಿ. ಎಲ್ಲ ಕಡೆ ರಿಲೀಸ್ ಮಾಡೋಣ ಈ ಸಿನಿಮಾ, ಎಲ್ಲ ಕಡೆ ಹಂಚೋನು, ಹರ್ಸೋನು. ಸೊ ನಾನು ಅದನ್ನು ಬೇಡ್ಕೊಳ್ಳೋದು ನಿಮ್ಮ ಹತ್ರ, ಎಲ್ಲರ ಹತ್ರ. ಸೊ ಮತ್ತೇನಿಲ್ಲ ನನ್ನ ಕಡೆ ಹೇಳಕ್ಕೆ. ಭಾಳ ನರ್ವಸ್ ಅದೀನಿ, ಏನು ಮಾತಾಡತ್ತೆ ನನಗೂ ಅರ್ಥ ಆಗತ್ತಿಲ್ಲ. ಯಾಕಂದ್ರೆ ಸಿನಿಮಾ ರಿಲೀಸ್ ಸೆಪ್ಟೆಂಬರ್ 19 ಐತಿ. ಒಳ್ಳೆ ಸಿನಿಮಾ ಮಾಡೇವಿ, ದಯವಿಟ್ಟು ಎಲ್ಲರೂ ನೋಡ್ರಿ. ನಮಸ್ತೆ ಸರ್. 80% ಎಲ್ಲ ಬೆಳಗಾವಿ ಒಳಗೆ ಶೂಟಿಂಗ್ ಮಾಡೇವ್ರಿ, ನಮ್ಮ ಜಾಗದೊಳಗೆ. ಇನ್ನು ಮಿಕ್ಕಿದ್ದು ಏನೈತಿ ಎಲ್ಲ ಒಂದು ಸ್ವಲ್ಪ ಬೆಂಗಳೂರು ಆ ಕಡೆ ಈ ಕಡೆ ಅಂತ ಶೂಟ್ ಮಾಡ್ಕೊಂಡಿವ್ರಿ ಸರ್. ಹಾಂ ಸರ್, ಹೌದು ಹೌದು ಸರ್, ಹೌದು ಸರ್. ಹಾಂ ಸರ್, ಒಂದು ಖುಷಿ ವಿಚಾರ ಹೇಳ್ತೇನೆ ರೀ. ಇಲ್ಲಿ ನಮ್ಮ ಉತ್ತರ ಕರ್ನಾಟಕದ ಯಾವುದೂ ಥಿಯೇಟ್ರ್ ನನಗೆ ಇಲ್ಲ ಅಂತನ್ನಿಲ್ಲ ರೀ. ಯಾವ ಥಿಯೇಟ್ರ್ ಕೇಳಿದ್ರು ಕೊಡ್ತೇನೆ. ನಮ್ಮವ್ರು ಬೆಳೀರಿ, ನಮ್ಮವ್ರು ಬೆಳೆಸೋನು ಅಂತೇಳಿ ಅಂತಂದು ಅವರು ನಂಗೆ ಭಾಳ ಸಪೋರ್ಟ್ ಮಾಡ್ರು. ನಾನು ಖುಷಿಯಾಗೇನೆ. ಥಿಯೇಟ್ರ್ ಸಿಗಾತಿಲ್ಲ ಅಂತ ಜಗಳ ಮಾಡತ್ತಾರೆ, ನನಗೆ ಥಿಯೇಟ್ರಿಗೆ ನೀ ಯಾಕೆ ಕೊಡೋದಿಲ್ಲ ಈ ಸಿನಿಮಾ ಅಂತೇಳಿ ಅಂತ ಜಗಳ ಮಾಡತ್ತಾರೆ. ನಿನ್ನ ಮೊನ್ನೆ ಒಬ್ರು ಯಾರೋ ನೀವು ಯಾಕೆ ನಂಗೆ ಥಿಯೇಟ್ರ್ ಕೊಡೋದಿಲ್ಲ ಅಂತ ಜಗಳ ಮಾಡಿದ್ದಾರೆ. ಅಂದ್ರೆ ನನಗೆ ಖುಷಿ ಏನಂದ್ರೆ ಥಿಯೇಟ್ರದವ್ರ ಸಪೋರ್ಟ್ ಸಿಕ್ತು. ಹಾಂ, ಜನರ ಸಪೋರ್ಟ್ ಬೇಕಾಗೈತಿ, ಮೀಡಿಯಾದವ್ರ ಸಪೋರ್ಟ್ ಬೇಕಾಗೈತಿ. ಇವೆರಡು ಸಪೋರ್ಟ್ ಕಾಯತ್ತೇನೆ ನಾನು. ಗೊತ್ತು, ನಾನು ಭಾಳ ಲೇಟ್ ಮಾಡಿ ಬಂದು ಪ್ರೆಸ್ ಮೀಟ್ ಇಟ್ಟೇನಿ, ಎಲ್ರಿಗೂ ಹೋಗ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿತೈತೆ. ಬಟ್ ಆ ಶಕ್ತಿ ನಿಮ್ಮ ಒಳಗೆ ಐತ್ರಿ. ಯಾಕಂದ್ರೆ ನೀವು ಅಷ್ಟು ಎಲ್ಲರೂ ಸೇರಿ ಒಂದು ಸ್ಟೋರಿ ಅಥವಾ ಒಂದು ಇದನ್ನೆಲ್ಲ ಮಾಡಿ ಕೊಟ್ರಿ ಅಂದ್ರೆ, ಪ್ರೆಸ್ ರಿಲೀಸ್ ಮಾಡಿದ್ರಿ ಅಂದ್ರೆ ಬಹಳ ದೊಡ್ಡ ಮಟ್ಟಕ್ಕೆ ಹೋಗ್ಬೋದು. ಯಾಕಂತಂದ್ರೆ ಸಿನಿಮಾ ನಾನು ಹೇಳ್ತೀನಿ ರೀ, ಟ್ರೈಲರ್ ನೋಡ್ಬೋದು ರೀ ನೀವು. ಶ್ರೀರತ್ನ ಫಿಲಮ್ ಕಂಪನಿ ಯೂಟ್ಯೂಬ್ ಚಾನಲ್ ಒಳಗೆ ಟ್ರೈಲರ್ ರಿಲೀಸ್ ಆಗೈತಿ. ಅದನ್ನ ಒಂದ್ಸಲಿ ನೀವೆಲ್ಲರೂ ನೋಡ್ರಿ ಅಂದ್ರೆ ಸಿನಿಮಾ ಬಗ್ಗೆ ಗೊತ್ತಾಗ್ತದೆ. ಯಾಕಂದ್ರೆ ಪ್ರತಿಯೊಬ್ಬರು ಸಿನಿಮಾ ಮಾಡ್ತಾರೆ, ಪ್ರತಿಯೊಬ್ಬರು ಸಿನಿಮಾ ಮೇಕರ್ ದೇವು. ಬಟ್ ಆ ಗುಣಮಟ್ಟದ ಸಿನಿಮಾ ಕಡಿಮೆ ಇರ್ತಾವೆ ನಮ್ಮ ಕಡೆ. ಆ ಗುಣಮಟ್ಟದ ಸಿನಿಮಾ ನಾನು ಚಲೋ ಮಾಡೇನಂತ ನಾನು ಹೇಳ್ಕೊಬೋದು ನಿಮ್ಗೆ. ಯಾಕಂತಂದ್ರೆ ಒಳ್ಳೆ ಭಾವನೆ ಇರಬೇಕು, ಒಳ್ಳೆ ಸ್ಟೋರಿ ಇರಬೇಕು, ಒಳ್ಳೆ ಕಾಂಟೆಂಟ್ ಇರಬೇಕು, ಒಳ್ಳೆ ನಟನೆಗಳನ್ನು ಇರಬೇಕು, ಒಳ್ಳೆ ಅಭಿನಯನೂ ನಾವು ಮಾಡಬೇಕು. ಇದೆಲ್ಲನೂ ನಮ್ಮ ಸಿನಿಮಾ ಒಳಗೈತ್ರಿ. ಒಳ್ಳೆ ಸಾಂಗ್ಸ್ ಅದಾವ್ರಿ. ಮೇನ್ ಮುಖ್ಯವಾಗಿ ನೀವು ಎಲ್ಲ ಸಾಂಗ್ಸ್ ಕೇಳ್ರಿ, ಯೂಟ್ಯೂಬ್ ಒಳಗೆ ರಿಲೀಸ್ ಆಗ್ಯಾವ. ಪ್ರತಿಯೊಂದು ಸಾಂಗು ನಿಮ್ಗೆ ಇಷ್ಟ ಆಗ್ತಾವೆ ಸರ್. ಯಾವುದೋ ಸಾಂಗ್ ಏ ಅಂತ ಅನ್ನಂಗಿಲ್ಲ, ಸಾಂಗ್ಸ್ ಆಲ್ರೆಡಿ ಗೆದ್ದಿದ್ದಾವ್ರಿ. ಸೊ ಅದು ಒಂದು ಖುಷಿ. ಟ್ರೈಲರ್ಗೂ ಒಳ್ಳೆ ರಿಸಲ್ಟ್ ಬಂದೈತಿ ಈಗ. ಸೊ ನನಗೆ ಅದು ಖುಷಿ. ಮತ್ತೇನು ಕೇಳ್ರಿ ಸರ್.
ಹಾಂ ಸರ್, ಹಾಂ, ಈಗಿನ ಕಾನ್ಸೆಪ್ಟ್ ಸರ್ ನಾನು ಬಂದು ತಂದೆ ಮಗನ ಬಾಂಧವ್ಯ ಜೊತೆಗೆ ಒಂದು ಟ್ರೂ ಲವ್ ಸ್ಟೋರಿ, ಈ ಮೂರನ್ನೂ ಅನುಗುಣವಾಗಿ ಇಟ್ಕೊಂಡು ನಾವು ಇದನ್ನ ಒಂದು ಸಿನಿಮಾ ಮಾಡಿದ್ದೀವಿ ರೀ ಸರ್. ಇದನ್ನ AR Krishna ಅಂತ ನಮ್ಮ ನಿರ್ದೇಶಕರು ಅವ್ರು ಇದನ್ನು ರೈಟಿಂಗ್ ಮಾಡ್ಯಾರ ಸರ್ ಕಂಪ್ಲೀಟ್. ಸೊ ಇದನ್ನು ನಾವು 3 ವರ್ಷ ನಾವು ಹೆಂಗೆ ಮಾಡಿದ್ದೀವಿ ಅಂದ್ರೆ, ಸಿನಿಮಾ ಚಲೋ ಏನೋ ನಮಗೆಲ್ಲೋ ಕ್ವಾಲಿಟಿ ಪ್ರಾಬ್ಲಮ್ ಅಥವಾ ಚಲೋ ಅನ್ಸಿದ್ರೆ ಕಟ್ ಮಾಡೋದು ಮತ್ತು ಶೂಟ್ ಮಾಡೋದು, ಕಟ್ ಮಾಡೋದು ಶೂಟ್ ಮಾಡೋದು. ಅಂದರೆ ನಮಗೆ ಚಲೋ ಬರ್ಬೇಕು. ಯಾಕಂದರೆ ಯಾರೋ 100 ರೂಪಾಯಿ ಕೊಟ್ಟು ನನ್ನ ಸಿನಿಮಾ ನೋಡ್ತಾರಂತಂದ್ರೆ ಅದಕ್ಕೊಂದು ವ್ಯಾಲ್ಯೂ ಇದ್ದೇ ಇರಬೇಕಲ್ರಿ. ಅವ್ರು ದುಡಿತಾರಂದ್ರೆ ಅದಕ್ಕೊಂದು ವ್ಯಾಲ್ಯೂ ಇದ್ದೇ ಇರಬೇಕು. ಸೊ ಅದೇ ಕಾರಣಕ್ಕೆ ನಾನು ಇದನ್ನು ಮಾಡಿದ್ದು. ನೀವು ಹೇಳ್ದಂಗೆ ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ, ಸಂಕಲನ ಬಂದು ಅಂದರೆ ಎಡಿಟಿಂಗ್ ಬಂದು AR Krishna ಅವರು ನಿರ್ದೇಶಕರು ಮಾಡಿದ್ದಾರೆ ಇದನ್ನು.
ಬಜೆಟ್ ಏನಿದೆ?
ಸರ್, ಬಜೆಟ್ ಜಾಸ್ತಿನೇ ಹೋಗೈತ್ರಿ ಅದು.
ಅಂದ್ರೆ ಉತ್ತರ ಕರ್ನಾಟಕದಲ್ಲಿ ಎಲ್ಲರೂ ಒಂದು ಎಕ್ಸ್ಪೆಕ್ಟೇಷನ್ ಇರುತ್ತೆ.
ಸರ್ ನಾನು ಒಂದು ಹೇಳ್ಬೋದು
ಕೆಲವರು ಲೋ ಬಜೆಟ್ ಫಿಲ್ಮ್ ಮಾಡ್ತಾರೆ ಅಥವಾ ಬಜೆಟ್ ಇದನ್ನ ಮಾಡ್ತಾರೆ.
ಸರ್, ಇಲ್ಲ
ನೀವೇನಾದ್ರೂ ಬಜೆಟ್ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೊಂಡಾರ ಅಥವಾ ನಿಮ್ಗೆ ಏನಾದ್ರೂ ಅಡಚಣೆಗಳು ಬಂತ?
ಸರ್, ಹಾಂ ಸರ್, ಅಡಚಣೆ ಅಂತೂ ಬಂದೇ ಬರ್ತೈತೆ ರೀ. ಯಾಕಂತಂದ್ರೆ ಈ ಭಾಗದಾಗ ನಾವು ಒಂದು ಸಿನಿಮಾ ಮಾಡಬೇಕು, ಅಲ್ಲಿಂದ ಒಂದು ಲೈಟಿಂಗ್ ಯೂನಿಟ್ ತರಿಸ್ಬೇಕು, ಅಲ್ಲಿಂದ ಒಂದು ಕ್ಯಾಮ್ರಾ ತರಿಸ್ಬೇಕು. ರಿಯಾಲಿಟಿ ಹೇಳ್ತೀನಿ, ಅಲ್ಲಿ ಒಂದು ಬಾಡಿಗೆ ಕೊಡಬೇಕು, ಬಾಟ ಅಂತ ಇರ್ತೈತಿ, ಇವನ್ನೆಲ್ಲಾನು ನಾವು ನೋಡಿಕೊಂಡು ಮಾಡಬೇಕು. ಅದ್ರೊಳಗೆ ಅವ್ರನ್ನೂ ನಾವು ನೋಡ್ಕೋಬೇಕು, ಅವ್ರು ಬರೋರು ತೊಗೊಂಡು ಹೋಗೋರ್ನ ಅವ್ರದ್ದೆಲ್ಲ ಖರ್ಚು ವೆಚ್ಚಗಳು ನೋಡ್ಕೋಬೇಕು. ಇವೆಲ್ಲ ಕಷ್ಟ ಭಾಳ ಐತೆ ಸರ್. ಇದು ನಾನು ಹೆಂಗೆ ಹೇಳ್ಬೋದು ಅಂದ್ರೆ ನಿಮ್ಗೆ
ಇಲ್ಲ, ನಿಮ್ಗೆ ತೊಂದರೆ ಬರತ್ತ ಬಜೆಟ್ ಏನದ, ಎಷ್ಟು ಬಜೆಟ್ನಾಗ
ಹಾಂ ಸರ್, ಇದು ಬಜೆಟ್ ಹೆಂಗೈತಿ, ಹೈ ಬಜೆಟ್ ಐತ್ರಿ. ಕಡಿಮೆ ಬಜೆಟ್ನಾಗಂತೂ ಸಿನಿಮಾ ಮಾಡಿಲ್ರಿ. ಒಂದು ಬಜೆಟ್ ನಮ್ಗೆ ಇನ್ನೂ ಕರೆಕ್ಟಾಗಿ ಅದ್ರದ್ದು ಒಂದು ಇದನ್ನು ಸಿಕ್ಕಿಲ್ಲ. ಯಾಕಂದ್ರೆ ಸಿನಿಮಾ ರಿಲೀಸ್ ಆಗೋವರೆಗೂ ನಮಗೂ ಇದನ್ನ ಇರಂಗಿಲ್ಲ, ಎಷ್ಟರವರೆಗೂ ಹೋಗೈತೆ ಅಂತ ಹೇಳಂದ. ಬಟ್ ಹೈ ಬಜೆಟ್ ಸಿನಿಮಾನ ಸರ್ ಇದು.
ತರ ಯಾರು?
ತಾರಾಗಣ ಸರ್ ಬಂದು ನಾನು ಅಗಸ್ತ್ಯ ಅಂತ ಹೇಳಂದು ಲೀಡ್ ರೋಲ್ ಮಾಡಿದ್ದೇನೆ ರೀ ಇದ್ರೊಳಗೆ. ಅದು ಬಿಟ್ರೆ ಸುವಾರ್ಥ ಅಂತೇಳಂದ್ರಿ, ಸುವಾರ್ಥ ಮಹಾಂತೇಶ್ ಇಲ್ಲೇ ರಾಮತೀರ್ಥ ನಗರ್ ಹುಡುಗಿ ರೀ. ಸೊ ಅವರು ನಾಯಕಿಯಾಗಿ ನಟಿಸಿದಾರೆ ರೀ. ಅದು ಬಿಟ್ರೆ ಆನಂದ್ ನಿನಾಸಮ್ ಅಂತೇಳಂದು ಸುಮಾರು ಸಿನಿಮಾ ಮಾಡ್ಯಾರ ಅವ್ರು. ಅವ್ರ ಹಿರಿಯ ಕಲಾವಿದರಂತಲೇ ಹೇಳ್ಬೋದು, ಅವರಿದ್ದಾರೆ. ಅದ್ರ ಬಿಟ್ಟರೆ ಭೂಮಿಕಾ ದೇಶಪಾಂಡೆ ಅಂತೇಳಂದು ರೀಲ್ಸ್ ಕಾಂಟೆಂಟ್ ಕ್ರಿಯೇಟ್ ಮಾಡ್ತಿದ್ರು, ಯೂಟ್ಯೂಬರ್ಸ್. ಆಮೇಲೆ ಅದ್ರ ಜೊತೆಗೆ ಅವರು ಸಿನಿಮಾ ಮಾಡತ್ತಾರೆ, ನಟಿ. ಸೊ ಅವರು ಭೂಮಿಕಾ ದೇಶಪಾಂಡೆ ಅವರು ಅದಾರ. ಚೇತನ್ ದುರ್ಗಾ ಅಂತೇಳಂತದಾರ. ಅದ್ರ ಜೊತೆ ವಿಜಯ್ ಕುಮಾರ್ ಮಂಗಸೂಳೆ
ಎಲ್ಲರೂ ಉತ್ತರ ಕರ್ನಾಟಕದವರ ಅಥವಾ ಬೆಂಗಳೂರು ಬಂದು ಯಾರಾದ್ರೂ?
ಸರ್. 50-50 ಅದಾರ ರೀ, 50-50.
ಸಂಗೀತ ನಿರ್ದೇಶಕರು ಯಾರು?
ಸಂಗೀತ ನಿರ್ದೇಶಕರು ಸರ್ ಜೈಪಾಲ್ ಸರ್, ಜೈಪಾಲ್ ಅವರು, ಜೈಪಾಲ್ ಸಂಗೀತ ನಿರ್ದೇಶಕರು. ಬಟ್ ಸಿನಿಮಾಗೆ ಜೀವ ತುಂಬಿ ಹಿನ್ನೆಲೆ ಸಂಗೀತ ತುಂಬಿದವರು ಅಂದ್ರೆ ಆನಂದ್ ರಾಜ ವಿಕ್ರಮ್ ಸರ್ ಅವ್ರು ಹೆಲ್ಪ್ ಮಾಡ್ಯಾರ ಸರ್.
ಜನರಿಗೆ ಏನು ಎಕ್ಸ್ಪೆಕ್ಟೇಷನ್, ನೀವು ಯಾವ ರೀತಿ?
ಹಾಂ ಸರ್, ಒಂದು ಏನಂದ್ರೆ ಬೆಳಗಾವಿ ಹುಡುಗ ಈ ಸಿನಿಮಾನ ನೀವು ನೋಡ್ಬೋದು ಏನಂತ ಒಂದು ಕ್ವಶನ್ ಮಾರ್ಕ್ ಐತ್ರಿ. ಯಾಕಂತಂದ್ರೆ ಇಲ್ಲಿ ಬರ್ತಿರೋ ಸಿನಿಮಾಗಳಾಗಿರ್ಬೋದು ಅಥವಾ ಈಗ ಬಂದಿರೋ ಸಿನಿಮಾಗಳು, ಸಿನಿಮಾ ನಾವು ತಲೆ ಒಳಗೆ ಲೆಕ್ಕ ಇಟ್ಕೊಂಡು ನೋಡಿದ್ರೆ ಒಂಥರ ಚೇಂಜಸ್ ಭಾಳ ಅದಾವ್ರಿ. ಅಂದ್ರೆ ಕ್ವಾಲಿಟಿ ಆಗಿರ್ಬೋದು, ಕಾಂಪ್ರಮೈಸ್ ಭಾಳ ಮಂದಿ ಆಗ್ಯಾರ. ಬಟ್ ನನ್ನ ಸಿನಿಮಾ ದಯವಿಟ್ಟು ನೋಡ್ರಿ, ಎಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ನಿಮಗೆ 2 ಗಂಟೆ 15 ನಿಮಿಷ ಸಿನಿಮಾ ಬಹಳ ನಿಮಗೆ ಉಪಯುಕ್ತವಾದಂಥ ಸಿನಿಮಾ. ಆಮೇಲೆ ತಂದೆ ತಾಯಿ ಅಂದ್ರೆ ನಾನು ಹೇಳತ್ತಿರೋದು ಕುಟುಂಬ ಸಮೇತರ ನನ್ನ ಸಿನಿಮಾ ನೋಡ್ರಿ. ಒತ್ತಿ ಒತ್ತಿ ಹೇಳ್ತೀನಿ, ಕುಟುಂಬ ಸಮೇತರ ನನ್ನ ಸಿನಿಮಾ ನೋಡ್ರಿ. ಈಗ ಈ ಜನ್ರೇಷನ್ಗೆ ನನ್ನ ಸಿನಿಮಾ ಬೇಕು, ದಯವಿಟ್ಟು ನೀವೆಲ್ಲರೂ ನೋಡ್ರಿ.
ಮಕ್ಕಳನ್ನ ಕರ್ಕೊಂಡು ಹೋಗ್ರಿ, ಆಮೇಲೆ ತಂದೆ ತಾಯಿಗಳು ನೀವು ಹೋಗ್ರಿ, ನಿಮ್ಮ ಫ್ರೆಂಡ್ ಸರ್ಕಲ್ ಕರ್ಕೊಂಡು ಹೋಗ್ರಿ. ಇದ್ರೊಳಗೆ ಪರಿವರ್ತನೆ ಆಗೋದು ಭಾಳ ಐತಿ. ದಯವಿಟ್ಟು ಈ ಸಿನಿಮಾ ನೋಡ್ರಿ, ಕುಟುಂಬ ಸಮೇತರ ನನ್ನ ಸಿನಿಮಾ ನೋಡ್ರಿ, ನನ್ನ ಸಿನಿಮಾನ ಗೆಲ್ಲಿಸ್ರಿ, ಬೆಳಗಾವಿ ಹುಡುಗನ ಗೆಲ್ಲಿಸ್ರಿ, ಗೆಲ್ಲಿಸ್ರಿ, ಗೆಲ್ಲಿಸ್ರಿ.